ಎಲ್ಲರಿಗೂ ನಮಸ್ಕಾರ. ನಾನು ಸಂಗೀತ ಮೇಷ್ಟ್ರು ಸದಾಶಿವ ಅಂತೇಳಿ Nadapriya Lokapur ಯೂಟ್ಯೂಬ್ ಚಾನಲ್ಲಿನ ಒಬ್ಬರು ಕಲಾವಿದರು. ನಮ್ಮ ವಿಡಿಯೋಗಳನ್ನು ತಾವೆಲ್ಲ ಇಲ್ಲಿವರೆಗೆ ಇಷ್ಟಪಟ್ಟಿದ್ದೀರಾ, ಎಲ್ಲರೂ ನೋಡಿದ್ದೀರಾ. ನಿಮ್ಮ ಆಶೀರ್ವಾದ, ನಿಮ್ಮ ಸಹಕಾರ ಇನ್ನೂ ಹೆಚ್ಚಿಗೆ ಬೆಳೀಲಿ. ನಿಮ್ಮ ಅಭಿಮಾನ ಯಾವತ್ತೂ ಸದಾ ನಮ್ಮ ಮೇಲೆ ಇರಲಿ. ನಾನು ನಿಮ್ಮ ಅಭಿಮಾನಿ ಅಂತ ತಿಳ್ಕೊಳ್ಳಿ. ಇವತ್ತು ನೇರವಾಗಿ ತಮ್ಮ ಹತ್ತಿರ ಬರಬೇಕಂದ್ರೆ ಏನಪ್ಪ ಅಂದರೆ, ಸಂಗೀತ ಪರೀಕ್ಷೆಯ ಒಂದು ವಿಶೇಷವಾಗಿ ತಮ್ಗೆ ಹೇಳ್ತಾ ಇದ್ದೇನೆ. ಯಾಕಂದರೆ ನಾವು ಸಂಗೀತ ಕಲಿಸುವ ಶಾಖ ಲೋಕಾಪುರ್ ನಾದಪ್ರಿಯ ಯೂಟ್ಯೂಬ್ ಚಾನಲಿನಿಂದ ನಾದಪ್ರಿಯ ಸಂಗೀತ ಪಾಠಶಾಲೆ, ವಿಜಯಮಾಂತೆ ಸಂಗೀತ ಪಾಠಶಾಲೆ, ಸಿದ್ಧಗಂಗಾ ವಸತಿ ಶಾಲೆ ಕೂಡಲ ಸಂಗಮ, ಸಿದ್ಧಗಂಗಾ ಪಬ್ಲಿಕ್ ಸ್ಕೂಲ್ ಹುನಗುಂದದಲ್ಲಿ ನಾವು ಸಂಗೀತವನ್ನು ತರಬೇತಿ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಈಗ ಪ್ರಥಮವಾಗಿ ಮಕ್ಕಳ ವಯಸ್ಸನ್ನು ಸಂಗೀತ ಕಲಿತಾ ಕಲಿತಾ ಮನೆಯಲ್ಲಿ ಕುಳಿತರೆ ಅದರಿಂದ ತಮಗೆ ಪ್ರಯೋಜನ ಆಗಬೇಕಂದ್ರೆ ಒಂದು ಪರೀಕ್ಷೆ ಅನ್ನೋದಿರುತ್ತೆ. ಆ ಪರೀಕ್ಷೆಗೋಸ್ಕರ ನೀವು ಮಕ್ಕಳು 5ನೇ ವಯಸ್ಸಿನಿಂದ 10 ವರ್ಷದೊಳಗಡೆ ಇದ್ದಂಥ ಮಕ್ಕಳಿಗೆ ಅಖಿಲ ಭಾರತ ಗಂಧರ್ವ ಮಹಾವಿದ್ಯಾಲಯದಿಂದ ಪರೀಕ್ಷೆ ನಡೆಸ್ತಾ ಇದ್ದೀವಿ. ಅದು 6 ತಿಂಗಳಿಗೆ ಒಂದು ಸಾರಿ ಪರೀಕ್ಷೆ ಇರುತ್ತೆ. ವರ್ಷದಲ್ಲಿ 2 ಪರೀಕ್ಷೆಗಳನ್ನು ಮಕ್ಕಳು ಮಾಡ್ತಾ ಇದ್ದೇವೆ. ಅದನ್ನು ನಾವು ಮುಂದುವರಿಸ್ತಾ ಬಂದಿದ್ದೀವಿ. ಅದನ್ನು ತಮ್ಮ ಗಮನದಲ್ಲಿ ಇಡ್ತಾ ಇದ್ದೇನೆ. ಇವತ್ತು ಕರ್ನಾಟಕ ಸರ್ಕಾರದಿಂದ ನಡೀತಕ್ಕಂಥ ಮೊದಲ ಎಕ್ಸಾಮು ಜೂನಿಯರ್, ಸೀನಿಯರ್, ವಿದ್ವತ್, ಅಂತಿಮ ಪರೀಕ್ಷೆಗಳು ಈಗ ಗಂಗೂಬಾಯಿ ಯೂನಿವರ್ಸಿಟಿ ಮೈಸೂರದಿಂದ ನಡೀತಾ ಇದ್ದೇವೆ. ಅದರದ್ದು ಈಗ ಪ್ರಥಮವಾಗಿ ಡೇಟ್ ಬಂದಿದೆ. ಅದಕ್ಕೆ ನಾವು ಜೂನಿಯರ್ ಪಾಸ್ ಆಗಬೇಕಾದ್ರೆ ಏನು ಮಾಡಬೇಕು ಸರ್, ನಾವು ಸಂಗೀತ ಪರೀಕ್ಷೆ ಕಟ್ಟಬೇಕಾದ್ರೆ ಏನು ಮಾಡಬೇಕು ಸರ್ ಅನ್ನೋ ಸಲಹೆಗಳು ತಮ್ಮ ಮನಸ್ಸಿನಲ್ಲಿದ್ದರೆ ನೇರವಾಗಿ ಕಾಲ್ ಮಾಡಿ ಈ ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬರ್ ಆಗಿ ಹೆಚ್ಚಿನ ಮಾಹಿತಿ 1, 2, 3 ಭಾಗಗಳಾಗಿ ಹಿಂಗೆ ಭಾಗ ಮಾಡಿ ಕಳಿಸ್ತಾ ಇರ್ತೇನೆ ಪ್ರತಿ ಸಾರಿ. ಜೂನಿಯರ್ ಪಾಸ್ ಆಗ್ಬೇಕಾದ್ರೆ ಏನು ಅಭ್ಯಾಸ ಮಾಡಬೇಕು, ಪ್ರಾಯೋಗಿಕ ಬೇರೆ, ಥಿಯರಿನ ಬೇರೆ ಇರ್ತಾ. ಅದಕ್ಕಾಗಿ 400 ಮಾರ್ಕ್ಸಿಂದು ಜೂನಿಯರ್ ಇರ್ತದೆ, 600 ಮಾರ್ಕ್ಸ್ ಸೀನಿಯರ್ ಇರ್ತದೆ. ಈ ರೀತಿ ಪ್ರತಿಯೊಂದು ಹಂತ ಹಂತವಾಗಿ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೇನೆ. ಅದಕ್ಕಾಗಿ ಮಕ್ಕಳು ಯಾರಾದರೂ ಎಕ್ಸಾಮ್ ಕಟ್ಟೋರಿದ್ರಂದರೆ ಇನ್ನು ಕೇವಲ 10 ದಿನಗಳ ಮಾತ್ರ ಬ್ಯಾಲೆನ್ಸ್ ಇದೆ. ಅದಕ್ಕೆ ನಾವು ಸಂಗೀತ ಕಲ್ತಿದ್ದೀವಿ ಸರ್, ನಾವು ಪರೀಕ್ಷೆ ಕುಳಿತಿಲ್ಲ, ಅಥವಾ ಪರೀಕ್ಷೆ ಯಾವ ರೀತಿ ಬರೀಬೇಕು, ಯಾವ ರೀತಿ ತಯಾರಿ ಮಾಡ್ಕೋಬೇಕು ಅನ್ನೋದನ್ನು ಒಂದು ಕಾಮೆಂಟ್ ಮುಖಾಂತರ, ಒಂದು ಕಾಲ್ ಮುಖಾಂತರ ಕೇಳಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬರಾಗಿ ಅದರಿಂದ ನಾವು ನಿಮ್ಮ ಕಲಾವಿದರು ನಾವು ಬೆಳಿಬೇಕಾದ್ರೆ ನಿಮ್ಮ ಆಶೀರ್ವಾದ ಸದಾ ಇರಲಿ. ಈ ಜೂನಿಯರ್ ಪಾಸ್ ಆಗ್ಬೇಕಾದ್ರೆ ಪ್ರಥಮವಾಗಿ ನೀವು 10 ವರ್ಷದ ಮೇಲ್ಪಟ್ಟು ಇರಬೇಕು ಮಕ್ಕಳಿಗೆ. 10 ವರ್ಷದ ಮೇಲ್ಪಟ್ಟಿದ್ದ ಮಕ್ಕಳಿಗೆಲ್ಲ ನಾವು ಜೂನಿಯರ್ ಪರೀಕ್ಷೆ ಕುಂದ್ರಲಿಕ್ಕೆ ಅನುಕೂಲ ಇದೆ. 5ನೇ ವಯಸ್ಸಿನಿಂದ 10 ವರ್ಷದೊಳಗಡೆ ಇದ್ದಂಥ ಮಕ್ಕಳಿಗೆ ಅಖಿಲ ಭಾರತ ಗಂಧರ್ವ ಮಹಾವಿದ್ಯಾಲಯದಿಂದ ಪರೀಕ್ಷೆ ಕುಳಿರಲಿಕ್ಕೆ ಅನುಕೂಲ ಇದೆ.
ಅದಕ್ಕಾಗಿ ನೀವು ಸಂಗೀತ ಕಲಿಬೇಕೇ, ಪರೀಕ್ಷೆ ಕುಳಿತುಕೊಳ್ಳಬೇಕಾದ್ರೆ ನಮಗೆ ಒಂದು ಕಾಲ್ ಮಾಡಿ ತಿಳ್ಕೊಳ್ಳಿ. ನಮ್ಮದು ಲೈವ್ ಇರುತ್ತೆ, ಆನ್ಲೈನ್ ಕ್ಲಾಸ್ನಲ್ಲಿ ಇರ್ತಿದ್ದೀವಿ. ಆಮೇಲೆ ಇಷ್ಟು ನಮ್ಮ ಸಂಗೀತ ಪಾಠಶಾಲೆ ಶಾಖಾದಲ್ಲಿ ಇರ್ತದೆ, ಬಂದು ಭೇಟಿಯಾಗಿ ಸಂಗೀತ ತಿಳ್ಕೊಳ್ಳಿ. ಅದಕ್ಕೆ ಬೇಕಾದಂಥ ಥಿಯರಿ, ಅದಕ್ಕೆ ಬೇಕಾದಂಥ ಅಭ್ಯಾಸದ ಬುಕ್ಸ್ಗಳು ಸಹ ನಾವು ನಿಮಗೆ ಎಲ್ಲ ಥರ ನೋಟ್ಸ್ಗಳು ಕೊಟ್ಟು ವಿದ್ಯೆಯನ್ನು ಹೇಳ್ತಾ ಇದ್ದೇವೆ. ಓಕೆ, ಇದು ನಮ್ಮದು ಎಲ್ಲ ಹೇಳೋದೊಂದು ಮಾತುಗಳು ತಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಎಲ್ಲರಿಗೆ ಶೇರ್ ಮಾಡಿ. ನಿಮ್ಮ ಸಹಾಯ ಸಹಕಾರ ಪ್ರೀತಿ ನಮಗೆ ಯಾವತ್ತೂ ಇರಲಿ. ನಮಸ್ಕಾರಗಳು.